ಇದ್ಯಾಕ್ಲೆ ಪದ್ದಿ ಇಲ್ಲಿ ಕೂತಿದ್ದಿ? ಏನಾಯ್ತೆ? ಆ ಇನ್ನೇನು ಮಾಡೋಣ ಅಂತೀಪ್ಪ, ಮಾಡಿದಿರಲ್ಲ ಕೆಲಸ, ಕೂತೀನಿ ಕುಂಡು ನವನ್ನ. ಇದೇನು ಹಿಂಗಾರ್ತಿ? ಏನಾಯ್ತೆ? ಯಾರ್ಯಾವ ಮನೆಗೆ ಜನ ಬಂದಿರಂಗವ್ರೆ? ಹಾಂ, ಕರ್ಕ ಬಂದವಳೆ ಪ್ಯಾಟೆಯಿಂದ, ಅವಳ ಫ್ರೆಂಡ್ ಅಂತೆ, ಅವಳ ಫ್ರೆಂಡ್ ಮಕ್ಕಳಂತೆ ಬಂದವ್ರೆ. ಅಲ್ಲೇ ನಿಲ್ಸೋರು ನೋಡು ಅಥವಾ ಯಾರೇ ಪೂರ್ಣಿ ಸ್ನೇಹಿತರು ಬಂದವರಾ? ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತಿದ್ದಿ? ಯಾರು ಬಂದರೆ ನಾನು ಯಾಕೆ ಮಾತಾಡಲಿ? ಈ ಮನೆ ಅವಳ್ದಂತೆ, ಇಷ್ಟ ಇದ್ರೆ ಇರ್ಬೋದಂತೆ, ಕಷ್ಟವಾದರೆ ಹೋಗ್ಬೋದಂತೆ. ಹಂಗಂತ ಬಂದವ್ರ ಎದುರುಗಡೆ ಅವು ಮರ್ಯಾದೆ ಮಾಡೋಡೆ, ನಾನು ಅದಕ್ಕೆ ಇಲ್ಲೇ ಕೂತೀನಿ. ಅಂದರೆ ಏನು ನಿನ್ನ ಮಾತನಾಡ್ತಾ ಸರಿಯಾಗಿ ಬಾಯ್ಬಿಟ್ಟೇಳು. ಮಧ್ಯಾಹ್ನ ದಿವಸ ನಾನು ಬಾಕ್ಲು ತೊಳೆದಿದ್ರೆ ಅವಳು ಯಾವಳು ಪ್ಯಾಟೆಲಿ ಸಾವ್ಕಾರ್ಲಂತೆ ಬಿತ್ರಿ, ಅವಳು ಹೆಂಗಾರ ನನಗೇನು ಚಪ್ಪಲಿ ಹಾಕ ಬಂದ್ಲು, ಹಿಂಗೆ ಆಯ್ಕೊಂಡ್ ಬರಬೇಡ ಅಂದೆ. ಅದಕ್ಕೆ ನನ್ನ ಸ್ನೇಹಿತಿಗೆ ಅವಮಾನ ಮಾಡಿಯಾ, ನಿನ್ಗೆ ಇಷ್ಟ ಇದ್ರಿರು ಇಲ್ಲಾಂದ್ರೆ ಹೋಗು ಅಂತಾಳೆ. ಅಷ್ಟಕ್ಕೆ ಅಂದ್ಬಿಟ್ಟಾರ? ನೀನು ಯಾಕೆ ಬಂದವ್ರಿಗೆ ಹಂಗೆ ಅನ್ನಕ್ಕೆ ಹೋಗಿದೆ? ಮತ್ತೆ ಎದುರುಗಡೆ ಬಂದವ್ರಿಗೆ ಹಂಗಂದ್ರೆ ಅವಮಾನ ಆಗಕ್ಕಿಲ್ವೇ? ನೀನು ಮುಚ್ಚಿಕ್ತಾ ಇದ್ದಿ, ಇನ್ನೇನಾಯ್ತು ಹೇಳು. ಅಯ್ಯ, ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ, ಅವ್ರ ಮಾತೇ ನಂಬಿಕೆ, ಹೋಗಿ ಕೇಳ್ಕೊ ಹಂಗಾರೆ. ಇನ್ನೇನಾಯ್ತದೆ? ದಿವಸ ದುಡ್ಡು ಇಟ್ಕೊಂಡು ಹೋಯ್ತಾಳೆ, ಒಂದೊಂದು ಬಂಡಿ ಅದೇನೋ ಹೊತ್ಕೊಂಡ್ ಬರ್ತಾಳೆ. ಅದಕ್ಕೆ ಕೇಳಿದೆ ಹಿಂಗೆ ಮಾಡೋದು ಹೆಂಗೆ ಅಂತವ. ಅದಕ್ಕೆ ನನ್ನ ಗಂಡಂದು ನಂದು ಅಂತ ಇಷ್ಟುದ್ದ ಹೇಳ್ತಾಳೆ. ಓಹೋ, ಇದಾ ಸಮಾಚಾರ? ಈಗ ನೀನು ಅವಳನ್ನ ದುಡ್ಡು ಯಾಕೆ ಕೇಳಕ್ಕೆ ಹೋಗಿದೆ? ಈಗ ಬರ್ಕೊಟ್ಟಾಗದೆ, ಅವ್ರು ಇಷ್ಟಕ್ಕೆ ಬಿಟ್ಟಾಗದೆ. ಅವರು ಸಾಲ ತೀರ್ಸಿ ಬಿಡಿಸ್ತಾ ಇದ್ದಾಗ ಮಾತಾಡಬೇಕು. ಈಗ ಅವ್ರು ಏನಾರ ಮಾಡ್ಕೋತಾರೆ, ಅದೇನಾರು ತಂದ್ಕೊಂತಾರೆ, ಇಲ್ಲ ತಲ್ದಿಮ್ಗೆ ಹಾಕೊಂಡು ಮನಿಕತ್ತಾರೆ. ನಿನಗೇನು ಇದೊಳ ಚೆನ್ನಾಗಿ ಹೇಳ್ತಿ. ಕಣ್ಮುಂದಲ್ಲಿ ಅಷ್ಟು ಕಷ್ಟಪಟ್ಟು ಒಂದೊಂದು ಇಟ್ಕೆಗೂ ಎಷ್ಟು ಬೇರ್ಸುಸಿ ಕಟ್ಟಿರೋ ಫ್ಯಾಕ್ಟ್ರಿ ಇವತ್ತು ಅವ್ರು ಜುಮ್ಮನ್ ತಿರುಗಾಡ್ಲಿ ಅಂತ ಕೊಟ್ಬಿಟ್ಟು ಈಗ ಇವ್ರು ಅದು ಅಡ ಮಾಡ್ಬಿಟ್ಟು ಬಂದಿರೋ ದುಡ್ಡಾಗೆ ಎಲ್ಲ ತಗೊಂಡು ತಗೊಂಡು ನೇತಾಯ್ಕೊಬಿಟ್ಟು ನಾಳೆ ದಿವಸ ತೀರಿಸ್ತೀರಾ? ಕಂಡೋರ್ ಕಾಲಿಗೆ ಬಿಸಾಕಿದ್ರು ಅಂದರೆ ನಮ್ಮ ಕಷ್ಟ ಏನು ಕಾದತ್ತು? ಅವಾಗ ಏನು ಯಾರನ್ನ ಕೇಳೋಣ? ನೀನು ಸುಮ್ಕಿದ್ಬಿಡು, ಅವ್ನು ಬಂದಟ್ಟಿಗೆ ಅವ್ನು ಹಿಡ್ದು ಕೇಳು, ಹಿಂಗೆ ಮಾಡ್ತಿದ್ಯಾ ಇದಕ್ಕೆ ನೀನು ಬರ್ಸ್ಕೊಂಡಿದ್ದು ಅಂತವಾ, ನೀನು ನನ್ನ ನನ್ನಕ್ಕೆ ಬರಬೇಡ. ಮೆಲ್ಲ ಕಡೆ ಮಾರಿ ಬೀದಿಲಿ ಕುತ್ಕೊಂಡು ಕಿರ್ಚಾಡ್ತಾವಳೆ ಅಕ್ಕಪಕ್ಕದ ಮನೆಯವ್ರು ನೋಡಿದ್ರೆ ಬಾ ಮರ್ಯಾದೆ ಹೋಗೋದು ನಂದು. ಏನಿದು ಪಟೇಲನ ಮನೇಲಿ ಹಿಂಗಾಡ್ತಾವ್ರೆ ಅಂತ ಅದನ್ನ ಬಿಟ್ಟು ಕಿರ್ಚಾಡ್ತಾವಳೆ. ಇದೆಲ್ಲ ದೊಡ್ಡ ವಿಷಯ. ನಾವು ಆಚೆಯಿಂದ ದಣ್ಕೊಂಡು ಬಂದವ್ರಿಗೆ ಬಾಗ್ಲಲ್ಲಿ ಕುತ್ಕೊಂಡು ಮಾಡೋ ಮರ್ಯಾದೆ ನೋಡಿ ಅವಳು. ನಾವು ಒಳಗೆ ಸುಪ್ಪು ಸುಪ್ಪದ ಕೇಳಿದ್ದೀವಲ್ವೇ ಬೆಳಗಿಂದ ಒಟ್ಟಿಗೆ ಇಟ್ಟಿಲ್ದಿರ ಅವ್ರ ಮನೆ ಬಾಗ್ಲು ತಿರ್ಕೊಂಡು ಬಂದು ಇಲ್ಲಿ ಕೂತೀವಿ. ನಿಂಗೆ ನೋಡು, ನಿನಗೆ ಅದೆಂಗೋ ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಅನ್ನೋ ಬುದ್ಧಿ ಇಲ್ಲ ಕಣೆ. ಈ ಕೆರೆದ ಗಾಯ ಉಣ್ ಮಾಡ್ಕೊಂಡೆ ಅಂತವ ಅವಳು ಯಾರನ್ನ ಕರ್ಕ ಬಂದ್ಲಂತೆ, ಇವಳೋಗ ಅವಳನ್ನ ಬೈದ್ಲಂತೆ, ಜಗಳ ಆಡ್ಕೊಂಡು ಇಲ್ಲಿ ಕೂತವಳಂತೆ. ಇದ ಮನೆ ಇರಕ್ರಂಗೆ ಮಾಡೋ ಕೆಲ್ಸವಾ? ಬಾಯಿ ಮುಚ್ಕೊಂಡಿರ್ಬೇಕು, ಅವ್ರು ಹೋದ್ಮ್ಯಾಕೆ ಮಾತಾಡಬೇಕು, ಇಲ್ವಾ ಅದು ನಮಗೇನು ಕಾಣಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಡ್ಬೇಕು. ಈ ಸಾಲ ಇಸ್ಕೊಂಡಿರೋನವನು ತೀರ್ಸ್ಕೊಳ್ಳೋನವನು, ಇವಳಿಗೊಂಥರ ಸುಮ್ಮನೆ ನಮಗೆ ಯಾರ ಕಡೆ ಎಡಕ್ಕೆ ಸಾಯನ ಸೈನ್ ಹಾಕದೇ ಇದ್ದಾಗ ಅಳಿಯ ಬಂದು ಹೇಳೋದು, ಸೈನ್ ಹಾಕಿದ್ಮೇಕೆ ಇವಳು ಬಂದು ಜಗಳ ಆಡೋದು, ನಮ್ಗೊಂದಲ್ಲ. ಈಗ ನೀನು ನಿನ್ನ ಮಗನ ಕೇಳಿಯೋ ಇಲ್ವೋ? ನಾನು ಯಾರನ್ನೂ ಕೇಳೋಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಹೋಯ್ತೀನಿ, ನಂಗೆ ಸಾಕಾಗದೆ ಇಕ್ಕರು ಉಣ್ತೀನಿ, ಇಲ್ಲ ಮನಿಕೋತೀನಿ. ನನಗೂ ವಯಸ್ಸಾಯಿತು, ಈ ವಯಸ್ಸಿನಾಗ ಆಡೋ ಶಕ್ತಿ ಇಲ್ಲ ನನಗೆ. ಯಾರಿಗೂ ನನ್ನ ಕಷ್ಟ ಅರ್ಥ ಹಾಕಿಲ್ಲ, ನಿಮ್ಗೊಂದು ದಿವಸ ಅಂತ ಹೇಳೋದು ಅವಾಗ ಬುದ್ಧಿ ಬರ್ತದ ಹೋಗ್ರಿ.
ಇದ್ಯಾಕವ ಇಲ್ಲಿ ಕೂತಿದ್ದಿ? ನೀನು ಎಂಟ್ರು ಕೇಳಪ್ಪ, ನನ್ನೇನು ಕೇಳಿ? ಇದ್ಯಾಕವ ಹಿಂಗೆ ಮಾತಾಡ್ತಿದ್ದೆ? ನಡಿ ಎದ್ದೊಳಿಕೆ, ಮನೆಗೆ ಯಾರೋ ಬಂದಿರಂಗೋರೆ. ಇದೇ ನಿಂದಿಂದು ಇದೇನಿಲ್ಲ ಹಿಂಗಂತಿ? ಏನು ಇಸಿಯ ಅಂತ ಗೊತ್ತಿಲ್ದಿರ ನನ್ನ ಮೇಲೆ ರೇಗಕ್ಕೆ ಬತ್ತಿಯಲ್ಲ? ನನಗೆ ಎಲ್ಲ ಇಸಿಯ ಗೊತ್ತು. ಅವಳು ಆಗಲೇ ಫೋನ್ ಮಾಡಿದ್ಲು. ನಾನು ಅದಕ್ಕೆ ಇನ್ನೂ ತಡ ಆಯ್ತಿದ್ದೋನು ಎಲ್ಲಿ ಬಂದವ್ರ ಮುಂದೆ ಮರ್ಯಾದೆ ತಕ್ಕೋತಿರೋ ಅಂತ ಹೇಳಿ ಬಿನ್ ಬಂದೆ. ಓ ಆಲೆ ಅಮ್ಮೋರು ಫೋನ್ ಮಾಡಿ ಕಿವಿ ಚುಚ್ಚೋರು, ಮತ್ತಿನ್ನೇನು ನಮ್ಮನ್ನೇ ಅನ್ನಕ್ಕೆ ಬಂದಿದ್ದಿ ಅಂತ ಹೇಳು. ಅಪ್ಪಾಜಿ ನೀವಾರು ಹೇಳ್ರಿ, ಅಲ್ಲೋಡ್ರಿ ಹೆಂಗೆ ಮಾತಾಡ್ತಾ ಇರೋದು. ನನಗೆ ಸುಮ್ಮನೆ ಮಾತಾಡೋದು ಕೆಟ್ಟವನು ಮಾಡ್ತೀರಾ ನೋಡಿ ಅಪ್ಪಾಜಿ, ನೀವೇ ಮಾತಾಡ್ರಿ. ಹೋಗಪ್ಪ ತಾಗೆ, ನಾನೇನು ಹೇಳೋ ಹೋಗಿ. ಅಪ್ಪಾಜಿ ನೀವೇ ನನ್ನ ಜಾಗದಲ್ಲಿ ಯೋಚನೆ ಮಾಡಿರಿ. ಈಗ ಅವರು ಫ್ಯಾಕ್ಟ್ರಿಗೆ ಐಡಿಯಾ ಕೊಟ್ಟು ಈಗ ಫ್ಯಾಕ್ಟ್ರಿಗೆ ಒಳ್ಳೊಳ್ಳೆ ಆರ್ಡ್ರ್ ಇಟ್ಕೊಡ್ತೀನಿ ಅಂತ ಹೇಳಿರೋದು ಈ ಅಮ್ಮನ ಗಣ್ಣೆ. ಇವಳಿಗೆ ಅವಾಗ ಪರಿಚಯದವರು. ಮೊನ್ನೆ ಪ್ಯಾಟ್ಗೆ ಅಂತಕ್ಕೂ ಅಂತ ಹೋಗಿದ್ದಾಗ ಆಫೀಸರ್ ಹತ್ರ ಕ್ಯೂನಲ್ಲಿ ಕೂತಿದ್ದೆ. ಆಗ ಇವ್ರ ಗಂಡ ಹೆಂಡ್ರು ಸಿಕ್ಬಿಟ್ಟೆಯ ನಿಮ್ಗೆ ಅಂತೇಳಿ ಎರಡು ದಿವಸ ಆಗೋ ಕೆಲಸನ ಅರ್ಧ ಗಂಟೆಲಿ ಮಾಡಿ ಕಳಿಸಿದ್ರು. ಆಮ್ಯಾಕೆ ನೋಡಿದ್ರೆ ನಮ್ಮ ಮದುವೆಲಿ ಬಂದಿದ್ರಂತೆ, ಹಿಂಗೆ ಪರಿಚಯ ಅಂತ ಹೇಳಿ ಈಗ ಕೆಲಸದ ವಿಷಯವಾಗಿ ಸಹಾಯ ಮಾಡ್ತೀನಿ ಅಂತ ಅವರು ಮುಂದೆ ಬಂದಿರೋದು. ಅಂಥವ್ರ ಮನೆಗೆ ಬಂದಾಗ ಅವ್ವ ಅವ್ರಿಗೆ ಅವಮಾನ ಮಾಡೋ ಸರಿಯೇ? ನೀವೇ ಹೇಳ್ರಿ. ನಾನು ಹೇಳ್ತಿದ್ದೀನಿ, ಅವಳು ಕೇಳ್ತಿಲ್ಲ ಕಣಪ್ಪ. ಏನಿಲ್ಲ ಪ್ರಶಾಂತ, ನಿನ್ನ ಮಾತನ್ನ ಅರ್ಥ ಹಂಗಾರೆ ನಂದೇ ತಪ್ಪೇನ್ಲ? ಈಗ ಅವಳು ಮನೆ ಬಿಟ್ಟು ಆಚೆಗೆ ಬೇಕಾದ್ರೆ ಹೋಗು ಅಂದ್ಲಲ್ಲ, ಅದುವೇ ನಂದೇ ತಪ್ಪೇ? ಎಂಡ್ರನ್ನ ದಡ್ಸೋಕ್ಕಾಗ್ದಿರಾ ಇಲ್ದೇ ಇರೋ ನೆಪಗಳು ಹೇಳ್ಕೊಂಡು ನಂದೇ ತಪ್ಪು ಅಂತ ಬಂದಿದ್ಯೇ? ಈಗ ಹಂಗಾರೆ ಅವರು ನಿಂಗೆ ಸಹಾಯ ಮಾಡ್ತಾರೆ ಅಂತೇಳಿ ಅವರೇ ಹೆಚ್ಚೆ, ಅಪ್ಪ ಅವ್ವ ನಿಂಗೆ ಹೆಚ್ಚಿಲ್ಲ, ಅವಾಗ ಸಾಕವಾಗಿದ್ವಿ ಅಲ್ವೇ? ಈಗ ಎಂಡ್ರು ಬಂದ್ಲು, ಮಗ ಆಯಿತು, ತಂದು ಅಂತ ಆಸ್ತಿ ಎಲ್ಲ ನಿನ್ನ ಹೆಸ್ರು ಬರ್ಸ್ಕೊಂಡೆ. ಇವತ್ತು ನಾವು ಯಾತಕ್ಕೆ ಬೇಕಲ್ಲ ನಿನಗೆ? ನಿನ್ನ ಹೆಂಡ್ರು, ಹೆಂಡ್ರುಗೆ ಸ್ನೇಹಿತೆ, ನಿಂಗೆ ಸಹಾಯ ಮಾಡೋರು, ಇವ್ರುಗಳು ದೊಡ್ಡವ್ರಾಗೋದ್ರು, ಅಪ್ಪ ಅವ್ವ ಬೇಕೇ ನಿಂಗೆ? ಇವಾಗ ನಂದೇ ತಪ್ಪು, ನಾಳೆಗೆ ಅವಳು ನನ್ನನ್ನು ಏನಾರು ಅಂದ್ರೂ ಹಿಡ್ಕೊಂಡು ಹೊಡೆದ್ರು ನಂದೇ ತಪ್ಪು ಅಲ್ವೇಂತ? ಯವ್ವ ಕಿರ್ಚ್ಬೇಡ, ಬಂದವ್ರ ಮುಂದೆ ಮರ್ಯಾದೆ ತೆಗಿಬೇಕು ಅಂತ ಮಾಡ್ತಿದ್ಯಾ? ಅಪ್ಪಾಜಿ ನೀವಾರ ಹೇಳ್ರಿ. ನೀನು ಬಂದವ್ರಿಗೆ ಹಂಗೆ ಚಪ್ಪಲಿ ವಿಸಿಕೆ ಹಂಗೆ ಅನ್ಬೇಕಾಗಿತ್ತಾ? ಅದೇನು ದೊಡ್ಡ ವಿಷಯವಾಗಿತ್ತಾ? ಕಾಲಲ್ಲಿ ಹಂಗೆ ತಳ್ಳೀರಾಗೋದು ಇಲ್ಲ ಸುಮ್ಮನೆ ಇದ್ದೀರ ಆಗೋದು. ಅವ್ರೇನಿಲ್ಲ ಇರಕ್ಕೆ ಬಂದಿದ್ರೆ ಒಂದು ಸ್ವಲ್ಪ ಹೊತ್ತಿದ್ದು ಹೋಗೋರು, ಅವಾಗ ಅಚ್ಚುಕಟ್ಟಾಗಿ ಈ ಇಟ್ಕೊಂಡಿರ ಆಯ್ತಿತ್ತು. ಅದಕ್ಕೆ ಬಂದವ್ರ ಎದುರಿಗೆ ನೀನೇ ಏನಾರು ಕರ್ಕೊಬತ್ತ್ಯಾ? ಅವಳು ಹಂಗೆ ಅಂದ್ಬಿಟ್ರೆ ಹೊಸಿ ಅರ್ಥ ಮಾಡ್ಕೊಂಡು ಮಾತಾಡೇವೋ, ವಯಸ್ಸಾಗೋದು ನಿನಗೂ. ಈಗ ಅದು ಅಲ್ಲದೆ ಅವಳು ಏನೋ ಬ್ಯಾಗ್ ತತ್ತಿದ್ಲಂತೆ, ಅದಕ್ಕೂ ಬೈದಂತೆ. ಆ ಬ್ಯಾಗ ನಾನೇ ಹೇಳಿದ್ದು ತಗೋಬಾ ಅಂತೇಳಿ, ನನಗೆ ಒಂದೆರಡು ಸಾಮಾನು ಬೇಕಿದ್ದು, ನನ್ನ ಫ್ಯಾಟ್ಗೆ ಹೋಗೋ ಟೈಮಿಲ್ಲ ಹೋಗಿ ಸಾಂಬಾ ಅಂತ ಅವಳಿಗೆ ಹೇಳಿ ಕಳಿಸಿದ್ದೆ. ಏನು ಎತ್ತ ಅಂತ ವಿಚಾರಿಸ್ತೀರಾ? ಸುಮ್ಮನೆ ಬಂದವ್ರ ಎದುರಿಗೆ ಅವಳಿಗೂ ಅವಮಾನ ಮಾಡಿ ಬಂದವ್ರಿಗೂ ಅವಮಾನ ಮಾಡಿ ಈಗ ತಿರ್ಗಾ ನಮ್ಗಳ್ದೆ ತಪ್ಪು ಅಂತ ಈಗ ನೋಡಿ ನಾನೇನು ಮಾತಾಡಿದ್ರೆ ತಿರ್ಗಾ ನನ್ನನ್ನೇ ಅಂತ ಇದ್ವಿ. ಏನೇ ಆಗ ನಿನಗೆ? ಪ್ರಶಾಂತ, ನಾನು ಅವಳ ಹತ್ರ ಮಾತಾಡ್ತೀನಿ, ನೀನು ಹೋಗಪ್ಪ. ಅವ್ರು ಯಾರೋ ಬಂದವ್ರೆ, ಇದೇನಪ್ಪ ಹಿಂಗೆ ಇವ್ರ ಮನೆಯವರೆಲ್ಲ ಕುಸ್ತಾ ಇರ್ತಾರೆ ಅಂತ ಅನ್ಕೋಬಾರ್ದು. ಹೋಗೋದೇನು ನೋಡೋ, ಮಾತಾಡೋ. ನೋಡಿದ್ರಂತೆ, ನೋಡಿದ್ರಾ ಹೆಂಗೆ ನಂದು ತಪ್ಪು ಅಂದ್ಬಿಟ್ಟು ನೋಡಲ್ಲಿ ಒಂದು ಮಾತು ಬಾಯ್ ಬಿಡ್ದಂಗೆ ನಿಂತಿದೀಯ ಹಂಗೆಯ. ಇನ್ನೇನಮ್ಮಿ ಮಾಡೋಣ? ನಿನಗೆ ವಯಸ್ಸಾದ್ಮೇಲೆ ಹೆಂಗಿರ್ಬೇಕು, ಯಾರು ಬಂದಾಗ ಹೆಂಗಿರ್ಬೇಕು ಅನ್ನೋದ ಈ ವಯಸ್ಸಿನಾಗ ನಾನು ಹೇಳ್ಕೊಡಂಗೆ ಹೋಗೋದೆ. ನಿಂಗೆ ತಲ್ಕೆಟ್ಟಂಗೆ ಮಾತಾಡ್ತೀನಿ ಅಂತ ಹೇಳಿ ನಾನು ಹಂಗೆ ಮಾತಾಡೋಕ್ಕಾಗತ್ತೆ? ನೀನೇ ಕುತ್ಕೊಂಡು ನಿಧಾನಕ್ಕೆ ಯೋಚನೆ ಮಾಡು. ಮನೆ ಬಾಗ್ಲಿಗೆ ಬಂದವ್ರಿಗೆ ಹಂಗೆ ಅಂದರೆ ಏನಾಯ್ತದೆ ಅಂತವ. ಅದು ಅಲ್ಲದೆ ಅವ್ನು ಹೇಳ್ತಾ ಅಂತ ನಾನು ಸಹಾಯ ಮಾಡೋರು ಅಂತ. ಈಗ ಅದನ್ನ ಅಲ್ಲಿಗೆ ಬಿಟ್ಬಿಡ್ಬೇಕು, ನೆಟ್ಟಿಗೆ ಒಳಗೆ ಹೋಗ್ಬೇಕು ದೊಡ್ಡವರಾದವರು. ಅದನ್ನು ಬಿಟ್ಬಿಟ್ಟು ಗಂಟೆ ಹಾಕೊಂಡು ಹಿಂಗೆ ಬಾಗ್ಲಲ್ಲಿ ಕುತ್ಕೊಂಡು ಮರ್ಯಾದೆ ತೆಗೆದ್ರೆ ನಾಳೆ ದಿವಸ ನೋಡಿದವ್ರು ನಮ್ಮನ್ನ ಅಂತಾರೆ, ದೊಡ್ಡವರಾಗಿ ಇದು ಮಾಡಿದೀರಾ ನೀವು ಕೆಲಸ ಅಂತ. ನೀನು ಸುಮ್ಮ ಕಿದ್ಬಿಡು, ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ. ಈಗ ಬಾಯಿ ಮುಚ್ಕೊಂಡು ಎದ್ದು ಒಳಗೆ ಹೋಗಿ ಅದೇ ನಿನ್ಗಾದರೆ ಮಾಡು, ಆಗಲಿಲ್ಲ ಅಂದ್ರೆ ಹೋಗಿ ಮನಿಕೋ. ಈಗ ಅವ್ರು ಏನು ಮಾಡಿರುವೆ ನಾನು ಬಾಯಿ ಮುಚ್ಕೊಂಡು ಇರು ಅಂತಿದ್ಯಾ ಅಷ್ಟೇ ತಾನೇ? ಪದ್ದಿ, ಅರ್ಥ ಮಾಡ್ಕೋ. ಈಗ ನೀನು ಮಾತಾಡಿ ಕೆಟ್ಟೊಳಗ ಬದಲ ಸುಮ್ಮನಿದ್ರೆ ಒಳ್ಳೇದು. ಯಾರೋ ದೊಡ್ಡವ್ರು ಹೇಳೋರೆ, ವಯಸ್ಸಾದ್ಮೇಕೆ ಕೆಲವೊಂದು ವಿಷಯದಲ್ಲಿ ಮನೆಗೆ ನೆಂಟರು ಬಂದಂಗೆ ಇದ್ಬಿಡ್ಬೇಕು ಅಂತ, ಕಂಡ್ರು ಕಾಣ್ದಂಗೆ. ಈಗ ನೀನು ಅವಳೆದುರಿಗೆ ವಾಚಕ್ಕೋಯ್ತಿ, ಅವಳು ಅದನ್ನು ದೊಡ್ಡದು ಮಾಡ್ತಾಳೆ. ಯಾರ ಮನೆ ಮನೆ ಮರ್ಯಾದೆ ಹೋಯ್ತದೆ? ಯಾರ್ದು ಮನೆ ಹೊಡಿಯೋದು? ಈಗ ಯಾರು ಕೆಟ್ಟವರಾಗಿ ನಿಂತಿರೋದು? ಇವೆಲ್ಲ ಬೇಕೇ? ಅವ್ರು ಚೆನ್ನಾಗಿರಲಿ ಅಂತ ನಾವು ಮದುವೆ ಮಾಡಿದ್ದೀವಿ, ಈಗ ಆಸ್ತಿನೂ ಕೊಟ್ಟಿದ್ದೀವಿ, ಇಷ್ಟೆಲ್ಲ ಸೌಕರ್ಯ ಮಾಡಿಕೊಟ್ಟಿದ್ದೀವಿ. ಈಗಂತಾರಲ್ಲ ನಮ್ಮಿಂದ ಹಾಳಾಯ್ತು ಅನ್ನೋ ಹೆಸರು ಬೇಕೇ? ಇಲ್ಲ ಅಂದರೆ ಬಾಯಿ ಮುಚ್ಕೊಂಡು ಇದ್ಬಿಡು, ಇನ್ನು ತುಟುಕ್ ಪಿಟುಕ್ ಅನ್ಬೇಡ. ನೆಂಟ್ರಂಗಿರ್ಬೇಕೆ? ನಾನೇ ನೆಂಟ್ರಂಗಿರ್ಬೇಕೆ? ಎಲ್ಲ ಉಂಡ್ಬಿಟ್ಟು ಕೂತವ್ರೆ ಮಾತಾಡ್ಕೊಂಡು. ನಾನು ತಿನ್ಲೋ ಬಿಟ್ಲೋ ಅಂತ ರಾತ್ರಿಯಿಂದ ಒಬ್ರಾರ ಕೇಳೋರ? ಈ ಮನೆಯಾಗೆ ನಾನು ಅಂದರೆ ಅಷ್ಟು ಕಡೆ ಆಗೋಯ್ತು. ಹ್ಞೂ, ಏನು ಬರ್ದಿಕ್ಕೊಳ್ಳೆ ನೋಡ್ತೀನಿ. ಇದೇನಿದು ಉಳ್ಳೊಳ ಇದ್ದಂಗದೆ? ಓ ಮಗ ಅದೇನೋ ಕೇಳ್ತಿತ್ತಲ್ಲ, ಮಾಡ್ಕೊಂಡು ಬಡ್ತಿದ್ಲಲ್ಲ, ಅದೆಂಥದ್ದು ಇಪ್ಪಿನೋ ಮೇಗಿನೋ, ಅದು ಯಾವ ಮ್ಯಾಗಿನೋ ಬೀಗಿನೋ ಮಾಡಿಕೊಳ್ಳಲ್ಲ. ಇನ್ನೇನು ಮಾಡಿಲ್ವೇ? ಎಲ್ಲ ತೊಳೆದು ದಬಾಯ್ಕೊಳ್ಳೆ, ಇನ್ನೇನು ಮಾಡಾಳು? ಇದೇನೋ ಬೇಯಿಸ್ಕೊಂಡು ಕುತ್ಕೊಂಡು ಅಳತೆ ಹೊಡಿತಾವಳೆ. ಇದನ್ನು ತಿಂದ್ಬಿಟ್ಟು ಆ ಗಂಡು ಸರಿಯಾಗೋನೆ, ಇದನ್ನೇ ನುಂಗ್ಬಿಟ್ಟೋದ್ನೇನು ಅವನುವೆ. ಈ ಹುಳ ಯಾರು ತಿಂದಾರು? ಒತ್ತರನೇ ಹಿಂಗೆ ಸೆದ್ದು ಮನೆ ಕೆಮ್ಮೆ ಮಾಡಿ ಮನೇಲಿರೋರ್ಗೆ ಒಂದಿಷ್ಟು ಅನ್ನವೋ ರೊಟ್ಟಿಯೋ ಬೇಯಿಸಾಕದ್ ಕಂಡಿದ್ದೀನಿ. ಇದೇನೋ ಪ್ಯಾಕೆಟಲ್ಲಿ ತರಿಸಿದ್ಲು, ಬೇಯಿಸಿದ್ಲು, ತಿಂದ್ಬಿಟ್ಟು ಕೂತವೆ. ನನಗೆ ನಾಯಿಗೆ ಮಡಗ್ದಂಗೆ ಇಷ್ಟು ಮಡಗವಳೆ. ಇಂಥವಳನ್ನ ಏನು ಮಾಡಬೇಕು ಅನ್ಬೇಡ. ಇವಳುವ ನಾನು ತಿನ್ಲೇ? ನಾನು ಸತ್ರು ತಿನ್ನಕ್ಕಿಲ್ಲ ಇಂಥವೆಲ್ಲ. ನಾನೇ ಏನಾರ ಮಾಡ್ಕೊಳ್ಳೆ? ಹಾಂ, ಬೇಡ, ನನಗೆ ಮನಸ್ಸೇ ಇಲ್ಲ ಇಂಥವೆಲ್ಲ. ಇವೇ ತಿನ್ಕೊಳ್ಳಿ, ನಾನು ಹೋಯ್ತೀನಿ. ಬೋರಮ್ಮನ ಮನೆಗಾರ ಹೋಗಿ ಎರಡು ರೊಟ್ಟೆ ಹಾಕ್ಸ್ಕೊಂಡು ತಿಂತೀನಿ. ಛೇ ಬೇಡ, ಯಾವಾಗಲೂ ಬೋರಿ ಮನೆಗೋರೆ ಮರ್ಯಾದೆ ಇರಕ್ಕಿಲ್ಲ. ಅದು ಒತ್ತಾರನೇ ಹೋದೆ ಅಂದರೆ ಗಂಡ ಮಕ್ಕಳೆಲ್ಲ ಏನು ಎತ್ತ ಅಂತಾರೆ, ನೋಡಿದವ್ರು ಏನಂದರು ಬೇಡ. ಹಾಂ, ನ್ಯಾಯವ ಸುಬ್ಬಕ್ಕಂಗೆ ಒಪ್ಪಿಸ್ತೀನಿ. ಆ ಭಾರತಿಗೆ ಗ್ರಾಚಾರ ಬಿಡ್ಸೋಕ್ಕೆ ಸುಬ್ಬಕ್ಕನೇ ಸರಿ. ಹೋಯ್ತೀನಿ ನಾನು. ಸುಮ್ಕೆ ನಾನಾಗಿ ಹೇಳ್ಕೊಬಾರ್ದು ಅಂತ ಸುಮ್ಕಿದ್ದೆ, ಇವಳ್ದು ಜಾಸ್ತಿ ಆಯ್ತದೆ. ಇವನು ಅದಕ್ಕೆ ತಕ್ಕನಂಗೆ ನನ್ನೇ ಅಂತಾನೆ. ನನ್ನ ಗಂಡ ಕೈಲಾಗದೇನು ಮಾಡತ್ತು? ಸರಿ, ಇವತ್ತೇನಾರ ಆಗೋಗ್ಲಿ, ನಾನೇ ಸುಬ್ಬಕ್ಕನ ಮನ್ಗೋಗಿ ಈ ವಿಷಯ ಎಲ್ಲ ಮಾತಾಡ್ಕೊಬರ್ತೀನಿ. ಸುಬ್ಬಕ್ಕನೇ ಅವಳ ಮಕ್ಕಗ್ದು ಮಗಳಿಗೆ ಬುದ್ಧಿ ಹೇಳಕ್ಕೆ ಕೇಳಬೇಕು. ಇಲ್ಲ ಇಲ್ಗಾರ ಬಂದು ಇವನ್ಗಾರ ಮರ್ಯಾದೆ ಮಾಡಬೇಕು. ಇವಾಗ ಸುಬ್ಬಕ್ಕ ನನಗೆ ಹೋಯ್ತೀನಿ. ಇದೇನೇ ಪದ್ದಿ, ಏನು ಮಾಡ್ತಿದ್ಯಾ? ಇನ್ನೇನು ಮಾಡೋಣ, ರಾತ್ರಿಯಿಂದ ಒಂದು ತುತ್ತು ಇಟ್ಟುಂಡಿಲ್ಲ ಒಬ್ರಾರ ಕೇಳಿದ್ರೆ ಅದಕ್ಕೆ ಒಂದು ರೊಟ್ಟಿನಾರು ಬಡ್ಕೊಳ್ಳೋಣ ಅಂತ ಬಂದೆ. ಏನೋ ಮಾಡಿಕ್ಕವ್ರೆ ಅಂದರೆ ನೋಡು, ಹುಳ ಬೇಯಿಸಿಕ್ಕವ್ರು ಉಳವ ಉಳುವೆ ಇದೇನೇ? ಹೂ ಕಣಪ್ಪ, ನಿನ್ನ ಸ್ನೇಹಿತ ಶ್ರೀನಿವಾಸನ ಮಗಳು ನೋಡು, ಎಂಥದ್ದು ಪ್ಯಾಕೆಟಲ್ಲಿ ತರಿಸಿ ಅದೇನೋ ಟಿವಿನಾಗ ತೋರಿಸ್ತಾರಲ್ಲ ಅದನ್ನ ಬೇಯಿಸಿಕ್ಕವಳೆ. ಆ ಮಗಿಗೂ ಅದೇ ತಿನ್ಸ್ಬಿಟ್ಟು ಗಂಡಂಗೂ ಅದನ್ನೇ ಕ ತಿನ್ಸಿ ಕಳಿಸ್ಬಿಟ್ಟು ಈಗ ಆ ಸ್ನೇಹಿತರ ಜೊತೆಗೆ ತಿನ್ಕೊಂಡು ಮೆರೆದಾಡ್ತಾವಳೆ ನೋಡಲ್ಲಿ. ನಮ್ಗೆ ಇಕ್ಕವಳು ನೋಡು. ನಿಂದಾಯ್ತೆ ತಿಂದ ನೀನು ಇವಳವಾ? ಇಲ್ಲ ಕಣ್ಲೆ, ನಾನಿನ್ನೂ ತಿಂದೇ ಇಲ್ಲ. ಅದಕ್ಕೆ ಅವರೆಲ್ಲ ಪಾಪ ಆಚೆ ಇದ್ದಾರಲ್ಲ, ನೀನು ಇದ್ದಂಗೆ ಕಾಣ್ತು ಅಡುಗೆ ಮನೇಲಿ, ಏನಾರು ಇದ್ರೆ ಕೊಡು ಅಂತ ಬಂದೆ. ಇದು ಬೇಯಿಸಿಕ್ಕೋರಾ? ಸರಿ, ನನಗೆ ಇದು ಹಿಡಿಯೋಕ್ಕಿಲ್ಲ, ನಾನು ಆಚೆಲ್ಲ ಏನಾರು ತಿನ್ಕೋತೀನಿ. ನೀನೇನಾರ ಮಾಡ್ಕೊಳಂಗಿರ್ ಮಾಡ್ಕೋ, ಇಲ್ಲ ತಿನ್ನಂಗಿರ್ ತಿನ್ನು ಇದನ್ನೇ. ಆ ಸಂದ ಕೇಳರಿ, ಇದೇ ಅಲ್ವೇ ನಿನ್ನ ಕಾಲದಿಂದ ತಂದಾಕಿದ್ದು ನನಗೆ? ಇದನ್ನೇ ನಾ ಬೇಯಿಸ್ಕೊಂಡು ತಿಂದಿದ್ದು, ನಿಮಗೆಲ್ಲ ಬೇಯಿಸಾಕಿದ್ದು ಇವಳ್ವಾ? ಇಂಥವೆಲ್ಲ ನಾನು ತಿಂದಾರ ತಿಂದೇನೆ, ನನಗೇನು ಬೇಡ. ಹ್ಮ್, ಇರು, ರೊಟ್ಟಿ ಹಾಕಿ ಕೊಡ್ತೀನಿ. ಇಲ್ಲ ಇಲ್ಲ, ತಡ ಆಯಿತು, ಒಸಿ ತೋಟ ತಕ್ಕೊಯ್ತೀನಿ. ಅದು ಹುಳ್ಳಿ ಬಿತ್ತ ಕೇಳಿದೆ, ಹೋಗಿ ನೋಡ್ತೀನಿ. ನಾ ಅಲ್ಲೇ ಎಲ್ಲಾರು ತಿನ್ಕೋತೀನಿ, ನೀನು ಹಾಕ್ಕೊಂಡು ತಿನ್ನು. ಬರ್ಲಯ್ಯ? ಹೋಗೋಗು. ಇವತ್ತುಳಿಗೆ ಸೊಕ್ಕಿಲ್ಸಕ್ಕೆ ಎಲ್ಗೋಗ್ಬೇಕು ಅಲ್ಗೋಯ್ತೀನಿ, ಹೋಗ್ಬಿಟ್ ಬಾ. ಇದನ್ನ ಹಾಕಿದ್ರೆ ನಮ್ಮೂರು ನಾಯಿ ತಿನ್ನಕ್ಕಿಲ್ಲ, ನಾನು ತಿಂದೇನೆ. ಮಾಡ್ತೀನಿ ಅವಳಿಗೆ ಸುಬ್ಬಕ್ಕ ಅವಳು ಹೆಂಗೋ ಒಯ್ಗೆ ಬಿಡ್ತೀನಿ ಅಲ್ಲಿಗೆ.